ಹಾಯ್, ಹಲೋ, ನಮಸ್ಕಾರ. ಇನಿ ನಮ್ಮ Sunilperne ಮೆರ್ನ ಬರ್ತ್ಡೇ. ಸೊ ಅವರಿಗೆ ಗೊತ್ತುಜ್ಜಿ, ನಮ್ಮ ಒಂಜಿ surprise ಆದ್ ಸೆಲೆಬ್ರೇಟ್ ಮನ್ಪೊಡು ಒಂದು ಉಲ್ಲ. ತೂಕ ಎಂಕಲ್ನ ಅರೇಂಜ್ಮೆಂಟ್ ಮಾತ ಆತಂಡು. ಸೊ ನನ ಅರೇನ ನಮ್ಮ ಲೆಪ್ಪುಗ. ಓಕೆ, ಇತ್ತೆ ಅಮ್ಮಿ surprise ಕೊರೋಂದುಲ್ಲಲ್, ಡೋರ್ ಓಪನ್ ಮಂತಲ್. ತೂಕ ಎಂಚ ರಿಯಾಕ್ಷನ್ ಇಪ್ಪುಣೊಂದು.
ಆ ಬಲೆ ಬಲೆ ಮನ್ಪುಗ. ಡೌಟ್ ಇತ್ತು ನಿಕ್ಲೆ ಮನ್ಪರಂದು ಗೊತ್ತಿತ್ತು. ಓಕೆ, thank you. ಬಲೆ ಬಲೆ.
Birthday to you. Happy birthday to you. Happy birthday to you. Happy birthday to you. May the good God bless you. May the good God bless you. May the good God bless you and happy birthday to you.
ಅಣ್ಣ ಪುಚ್ಚದ ಡ್ರೈವ್ ಟೈಲರ್ ಮಾಡುದಿಲ್ಲ. ಎಂಕಲ್ನ ಹೆಚ್ಚುದುಲೆ ಬರ್ಡ್ ದಾಡಿ ಬೈದೇರು. ಒಂದು ಯತಿನ್ ರಾಜರು. ಅವು ಪಪ್ಪ ಅಣ್ಣ ತುಲೆ ಮೋನೆ. ನಮ್ಮ ಮಿಸಸ್ ಫುಲ್ ಬಿರಿಯಾನಿ ಪೂರ ಪಾಡ್ದು ಕುಲ್ದೇರು ತುಲೆ. ಎನ್ನ ಅಮ್ಮ, ನಮ್ಮ ಮೋಕೆದ ಅಮ್ಮ ತುಲೆ ತೆಲಿಪುಜೇರು. ಅರೆ ಬಿರಿಯಾನಿ ಪೂರ ಲೈಕ್ ಆಪುಜಿ, ಬಟ್ ಆರೆ ಒಣಸ್ ಮಂತೊಲ್ಲೇರು. ಇಂದೇ ತುಲೆ ಎಂಕಲ್ನ ಅಮ್ಮಕ್ಕ.
ಅಮ್ಮಕ್ಕ ಫುಲ್ ಜಾಲಿ.
ಅಮ್ಮಕ್ಕ ಜಾಲಿ ಉಲ್ಲೇರು. ಅರೆ ತಿನ್ಪುಣ ಫುಡ್ದ ಮಿತ್ತೆ ಗಮನ. ಎಸ್, ಇದು ಇನಿತ ಬರ್ಡೇದ ಸ್ಪೆಷಲ್ ಎಂಕಲ್ನ. ಯಾನೊರಿ ಕುಲ್ಲೇರೆ ಬಾಕಿ ನನ್ನ ಮನಸ್ಸು ಎಲ್ಲ ಮನ್ಪೋಡು. ಅಂಚ ತೂಕ ಬಿರಿಯಾನಿ ಪೂರ surprise ಅದು ಹಿಂಗೆ ಮಂತೇರಿ. ಎಂಚ ಉಂಟು ತೂಕ ಬಲೆ. ನಿಕೆಲ್ಲ ಮನಸ್ಸು ಬಲೆ ಮಾತೆರ್ಲ.
ಎಂಕಲ ಚಿಂಟುದುಲೆ ಒಣಸ ಮಿತ್ತ ಮೆಲ್ಲ ಉಂತುದು ಕೇಳ್ನೆ. ಚಿಂಟು ಎಂಥದ್ದು ನಿಂಗೆ ಕೊಡ್ತೇನೆ ಆಯ್ತಾ? ಕೊಟ್ಟಿದ್ದೇನೆ ಆಗ. ಎಂಚ ಉಂಟು ಸುಕ್ಕ ಮಾಮಿ ಅಂತನಾ? ಸೂಪರ್ ಉಂಟಾ? ಅಮ್ಮಕ್ಕ ಅಮ್ಮ ಬಂದ್ರ ಸುಕ್ಕ ಎಂಚ ಉಂಡು? ಯಾಪ ಅತ್ತಿಗೆ ಬಂದ ಬಿರಿಯಾನಿ, ಅಮ್ಮ ಬಂದ್ರ ಸುಕ್ಕ ಶೋಕೊಂಡದ. ಟೈಲರ್ಲೆ ಎಂಚುಂಡು? ಸೋಕೊಂಡ ಅಣ್ಣರೇ ಪುಚ್ಚದ ಅಂಗಿ ಬೊಲ್ಲ ಟೈಲರ್ ಬೇರೆ ಈಗಲ ಪುಚ್ಚೆಗೆ ಮಿನಿ ಅಂಗಿ ಪೊಲ್ಯರ ಇರಲ್ಲ ಇತ್ತನ ಪಲ್ಲೆ.
ಎಸ್, ಎಂಕಲ್ನ ಒಣಸ್ ಮಾತ ಆಂಡ್, ಬರ್ಡೇದ ಗಮ್ಮತ್ ಮುಗಿಂಡ್. ತುಕ ಮಿಲ್ಲಲ್ ಬೊಕ್ಕ ಎನ್ನ ಹಸ್ಬೆಂಡ್ ಉಲ್ಲೇರು. ತುಕ ಬರ್ಡೇ ಬಾಯ್ಡ ಕೇನ್ಗ ಎಂಚಾಂಡ್ ಇನಿತ್ತ ಬರ್ಡೇ ಸೆಲೆಬ್ರೇಷನ್, ಅರೆಗ್ ಖುಷಿ ಆಂಡ ದಾದ ಅಂದ್ ಕೇನ್ಗ.
ಖುಷಿ ಆಂಡ್, ಮಸ್ತ್ ಖುಷಿ ಆಂಡ್. ರೀಸೆಂಟ್ ಅದು ನಮ್ಮ ಇಲ್ಲಾದ ಬೊಕ್ಕ ಮೋಸ್ಟ್ಲಿ ಒಂದು ಎಂಕ್ ರಡ್ಡನೇ ಬರ್ಡೇ, ರಡ್ಡ್ ವರ್ಷ ಆಂಡ್. ಮಸ್ತ್ ಖುಷಿ. ಈ ಸರ್ತಿ ಅಂತೂ ಸ್ಪೆಷಲ್ ಇತ್ತುಂಡು. ಒಂಜಿ ಸ್ಪೆಷಲ್ ಪರ್ಸನ್ ಎನ್ನೊಟ್ಟಿಗೆ ಉಂಡು, ಎನ್ನ ಮಿಸೆಸ್ ಸ್ವಾತಿ. ಲಾಸ್ಟ್ ಟೈಮು ಎನ್ನ ಸಿಸ್ಟರ್ ಬೊಕ್ಕ ಎನ್ನ ಮೆಗ್ಗೆ ಪೂರ ಸೇರೊಂದು ಬರ್ಡೇ ಸೆಲೆಬ್ರೇಷನ್ ಮಂತುಂಡು.
ಈ ಕವರಲ್ಲ ಹ್ಮ್
ನಿಜವಾದ ಅವು ಮಸ್ತ್ ಖುಷಿ ಆತುಂಡು ಬಲ, ಬಾರಿ ಖುಷಿ ಆತುಂಡು. ಐಕೆ ದುಂಬು ನಮ್ಮ ಪರೈಲಲ್ಲಿ ಪೂರ ಇಪ್ಪುನಾಗ ಮೋಸ್ಟ್ಲಿ ಎಂಕ್ಲು ಬರ್ಡೇ ಸೆಲೆಬ್ರೇಷನ್ ಮಂತೊಂಜಾಂಡ್. ಅಪಗ ಐಕ್ ಅಪಗ ಸ್ಟೂಡೆಂಟ್ ಆದಿಪ್ಪುನಾಗೆಲ್ಲ ಆವಡ್ ಕಾಸು ಪೂರ ಬಂಗ ಇತ್ತುಂಡು, ಬರ್ಡೇ ಪೂರ ಮಂತೊಂದು ಇಜ್ಜಾಂಡ್ ಎಂಕ್ಲು. ಬಟ್ ಇತ್ತೆ ಬತ್ತುಂಡು. ಬಟ್ ಎಂಕ್ಲು ಎಂಕ್ ಒಂಜಿ ವರ್ಷ ಎನ್ನ ಅಪಗ ಎಂಕ್ ಒಂಜಿ ವರ್ಷ ಆನಾಗ ಎನ್ನ ಪಪ್ಪ ಅಮ್ಮ ಒಂಜಿ ಬರ್ಡೇ ಮಂತೆರಿಗೆ ಮಸ್ತ್ ಜನ ಪೂರ ಸೇರ್ಸ ಮಂತೆರಿ. ಪಂಡ ಆ ಪೊರ್ತುಡ್ಲ ಒಂಜಿ ಬರ್ಡೇ ಮಂತೆರಿಗೆ. ಬಟ್ ಎಂಕ್ ನೆನಪಿಜ್ಜಿ, ಒಂಜಿ ಫೋಟೋ ತಿಕ್ಕಿದಿತ್ತು ನಾನು ಲಾಸ್ಟ್ ಟೈಮ್ ತೂಯೆ. ಬಟ್ ಮಸ್ತ್ ಖುಷಿ ಆಪುಂಡು ಎನ್ನ ಪಪ್ಪ ಅಮ್ಮ ಯಾನ್ ಎಲ್ಲಿ ಅಪ್ಪುನಾಗ ಮಂತನ ಎಂಕ್ ಅವು ಮಸ್ತ್ ಖುಷಿ ಆವೊಂದುಂಡು. ಬಟ್ ಎಡ್ದೊಕ ಇತ್ತೆ ಎಡ್ಡೆ ಎಡ್ಡೆ ಮಂತೊಂದುಲ್ಲೆರ್, ಖುಷಿ ಆವೊಂದುಂಡು. Thank you ನಿಕ್ಲೆಡ ಜನ ಎಂಕ್ surprise ಆದ್ ಬಿರಿಯಾನಿ ಪೂರ ಮಂತಾರೆ, ಕೇಕ್ ಕಟ್ ಮಂತಾರೆ, ಅವಲ ಖುಷಿ ಅಂಡ್. ಎನ್ನ ಸಿಸ್ಟರ್ಲ ಮಸ್ತ್ ಬಂಗ ಬರ್ತದೆ, ಕೆಲವು ಡಿಸೈನ್ ಪೂರ ಬೇಡ ಪುಗ್ಗೆ ಪೂರ ಕಾಣ್ತದೆ ಪೂರ ಬಾರಿ ಖುಷಿ ಅಂಡ್ ಎಂಕ್.
ಮಾತ ಡೆಕೋರೇಷನ್ ಕ್ರೆಡಿಟ್ ಗೋಸ್ ಟು ಅಮ್ಮಿ ಬೊಕ ಎಂಕಲ್ನ ಮೆತ್ತೆಲ್ಲದ ರಡ್ಡ್ ಜೋಕ್ಲು ಉಲ್ಲೇರ್, ಯತೀನ್ ಬೊಕ ಹೆಚ್ಚು ಅಕ್ಕಲ್.
ಅಮ್ಮು ಹೆಚ್ಚು ಆ ಪುರ್ಸನ ಜೋಕ್ಲು ಹೆಚ್ಚು ಅಕ್ಲೆ ಏಪಲ ಎಂಕ್ ಮರಪೆರೆಜ್ಜಿ. ಪ್ರತಿಯೊಂಜಿ ವಿಷಯ ನಮ್ಮೆಲ್ಲ ಫಂಕ್ಷನ್ ಆನಾಗ ಅಕ್ಲೆ ರಡ್ಡ್ ಜನ ಬರ್ಪೆರ್. ನಮ್ಮ ಇಲ್ಲದ ಲೆಕ್ಕನೆ ಆ ರಡ್ಡ್ ಜೋಕುಲು ಬತ್ತು ಮೂಲು ಬೆನ್ಪ ಪ್ರತಿಯೊಂಜಿ ವಿಷಯ ನಮ್ಮೊಟ್ಟಿಗೆ ಏಪಲ ಇಪ್ಪೆರ್. Thank you ಹೆಚ್ಚು ಆ್ಯಂಡ್ ಯತೀನ್.
ಬೊಕ ಬೇತೆ ದಾದ ಪನ್ಪರ್?
ನಿಕ್ಲೆ ಮಾತ್ರ thanks ಪಪ್ಪಾಗ ಅಮ್ಮಗೆ ಎನ್ನ ಮಿಸಸ್ಗೆ ಸಿಸ್ಟರ್ಗೆ ಬೊಕ್ಕ ಎನ್ನ ಮೆಗ್ಗಿ. ಆ್ಯಕ್ಚುಲಿ ಬ್ಯಾಂಗ್ಳೂರ್ ಇತ್ತಿಲ್ಲ ಪಾಪ ವಿಶ್ ಮನ್ಪೆ ದಾದಾ ಒಂದುಂಡು ಇಲ್ಲ ಕೋರಿ ಮಂತಾರ ಇಂಚಿನ ಗಮ್ಮತ್ ಅಂತಾರೆ ಇತ್ತೆಲ್ಲ ಕೇಳೋದಿಲ್ಲ ಬರೀ ಖುಷಿ ಆಯ್ತು. ಓಕೆ ನಿಖಿಲ್ನ
ಮಾತ ವಿಡಿಯೋ ಕಾಲ್ ಮಂತದ್ ಮಾತ ತೂದಾಂಡ್ ದಾದ ಮಾಮಿ ಮಂತನ ಸುಕ್ಕ ದಿಪ್ಪು, ಬಿರಿಯಾನಿ ದಿಪ್ಪು, ಕೇಕ್ನ ಮಾತ ತೂದಾಂಡಾಯೆ.
ಹ್ಮ್
ಅಂಚ ಆಯೆಲ ಎಂಕಲ್ನೊಟ್ಟಿಗೆ ಮೂಲು ಇತ್ತನಾತೆ ಎಂಕ್ಲೆಗ್ಲ ಖುಷಿ ಆಂಡ್.
ಬೊಕ ಬಿರಿಯಾನಿದ ಪೂರ ಕ್ರೆಡಿಟ್ಸ್ ಗೋಸ್ ಟು ಸೌತಿ. ಬಾರಿ ಖುಷಿ ಆಂಡ್ ಶೋಕತ್ತು ಬಿರಿಯಾನಿ. ಇದನ್ನ ಆಕ್ಚುಲಿ ನಮ್ಮ ಮುಲ್ಪ ಇಲ್ಲ ಇಂಚ ಬಿರಿಯಾನಿ ಮಂತನೆ ಬಾರಿ ಕಡಿಮೆ ಇನಿ ಮಂತದ ಖುಷಿ and. Okay, thank you all of you. ಅಂಚನ ಇನಿ ಪಿರೋಜ್ ಬಂಡ್ರೆ ಐತಂಡು ಎಂಕಿನಿ ಮಸ್ತ್ ಜನ ವಿಶ್ ಮಂತಾರೆ, ನನ್ನ ಫ್ರೆಂಡ್ಸ್ ಅದುಪ್ಪು, ನನ್ನ ಕೊಲೀಗ್ಸ್ ಅದುಪ್ಪು, ನನ್ನ ಫ್ಯಾಮಿಲಿ ಮೆಂಬರ್ಸು ಪ್ರತಿ ಒರೆಗ್ಲ thank you so much. ನಿಕಲ್ನ ನಮ್ಮ ಇತ್ತದ ನಂಚಿನ ಪ್ರೀತಿಗ್ ನನ್ನೆಲ್ಲ ನಿಕಲ್ನ ಏಪಲ ಆಶೀರ್ವಾದ ಎಂಕ್ ಇಪ್ಪಡದು எனக்கு ಕೇಳೋದಿಲ್ಲ.
ಓಕೆ, ಪಣಸಾಂಡ್ ಬರ್ತ್ಡೇ ಸೆಲೆಬ್ರೇಷನ್ ಮಾತಾ ಆಂಡ್. ಸೊ ಇತ್ತೆ ವ್ಲಾಗ್ನ ಎಂಡ್ ಮನ್ಪಂಚಿನ ಟೈಮ್. ಸೊ ಎಂಕಲ್ನ the Sunilperne Explorer ಚಾನಲ್ಗೆ ಮಾತ ಸಬ್ಸ್ಕ್ರೈಬ್ ಮನ್ಪುಲೆ, ಅಂಚನೆ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ಸ್ ಮನ್ಪುಲೆ ಏನೊಂದುಲ್ಲ. ನಿಕಲ್ನ ಸಪೋರ್ಟ್ ಏಪಲ ಎಂಕ್ಲೆಗ್ ಇಪ್ಪಡು ಪಂಡದಕ್ಕೆ ಏನೊಂದುಲ್ಲ. ಸೊ ಟಾಟಾ, ಬಾಯ್.